ಇದು ಯಾಕೋ ಸಮಾಜದಲ್ಲಿ ನಮ್ಮ ಯುವಕರು ಯಾವುದೇ ಧರ್ಮದ ಇರ್ಬೋದು, ಈ ವಿಷಯದಲ್ಲಿ ಹೆಚ್ಚಾಗಿ ದಾರಿ ತಪ್ತಾರೆ. ಈ ಶಾಲಾ ಕಾಲೇಜುಗಳಲ್ಲಿ ಕೂಡ ಇದ್ರ ಬಗ್ಗೆ ಹೆಚ್ಚಿನ ಸೆನ್ಸಿಟಿವಿಟಿಯನ್ನ ನಾವು ಅಂದ್ರೆ ಇದ್ರ ಬಗ್ಗೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡಬೇಕಾಗಿದೆ. ಸೊ ಏನೇ ಇದ್ರೂ ಕೂಡ ಇಂಥ ಘಟನೆಗಳು ನಡಿಬಾರ್ದು ಮತ್ತೆ ಎಲ್ಲರೂ ಜವಾಬ್ದಾರಿಯುತವಾಗಿ ನಾವು ಈ ಈ ಸಂದರ್ಭದಲ್ಲಿ ಇರಬೇಕಾಗ್ತದೆ. ಈಗಾಗಲೇ ಸರ್ಕಾರದಿಂದ ಏನೇನು ಕಾನೂನಾತ್ಮಕ ಕ್ರಮ ತಗೋಬೇಕು ಕ್ರಮ ತಗೊಂಡಿದ್ದೀವಿ. ಮತ್ತೆ ಕಾನೂನಾತ್ಮಕವಾಗಿ ಏನು ಅವರಿಗೆ ಶಿಕ್ಷೆ ಕೊಡಬೇಕು ಅದಕ್ಕೆಲ್ಲನೂ ಕೊಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಅಲ್ಲ, ಈಗ ಅವ್ರು ಅಂತಾರೆ ನಿಮ್ಮದೇ ಕಾರ್ಯಕರ್ತರ ಮಗಳು, ಅದು ಲವ್ ಜಿಹಾದ್ ಅನ್ನುವಂಥದ್ದು ಅವ್ರ ತಂದೆ ಅವ್ರು ಹೇಳ್ತಾ ಇರುವಂತದ್ದು.
ನೋಡಿ, ಈ ಅದ್ರ ಬಗ್ಗೆ ಆಗ್ಲೇ ಡಿ ಅದ್ರ ಬಗ್ಗೆ ಆಗ್ಲೇ ಹೋಮ್ ಮಿನಿಸ್ಟರ್ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಅಂದ್ರೆ ಈಗ C M D C M ಅವರು
ಆಮೇಲೆ ಅದ್ರ ಬಗ್ಗೆ ಹೆಚ್ಚಿನ ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ ನಾವು. ಯಾಕಂದ್ರೆ ಒಂದ್ ಒಂದ್ ಸಾವಾಗಿದೆ ಆ ಕುಟುಂಬದ ಈ ಕಷ್ಟ ಕಾಲದಲ್ಲಿ ಇದರಲ್ಲಿ ನಾವು ಯಾವುದೇ ರೀತಿಯಾದಂತಹ ರಾಜಕೀಯ ಮಾಡೋದು ಸೂಕ್ತ ಅಲ್ಲ. ಅದನ್ನ ಹೋಮ್ ಮಿನಿಸ್ಟರ್ ಆಗ್ಲಿ, ಡಿ ಸಿ ಎಂ ಆಗ್ಲಿ, ಅದ್ರ ಬಗ್ಗೆ ಸಿ ಎಂ ಅವರು ಕೂಡ ಪ್ರತಿಕ್ರಿಯೆ ಮಾಡಿದ್ದಾರೆ.
ಸರ್, ಈಗ ನಾನು ಕಾಂಗ್ರೆಸ್ ಕಾರ್ಪೊರೇಟ್ರು, ಕಾಂಗ್ರೆಸ್ ನಾಯಕರ ಬಗ್ಗೆ ನಂಬಿಕೆ ಇಲ್ಲ ನನಗೆ, ಅದು ಅವರಿಂದ ನನಗೆ ನ್ಯಾಯ ಸಿಗಲ್ಲ ಅಂತ ಹೇಳ್ತಾ ಇದ್ದಾರೆ.
ನೋಡಿ, ನ್ಯಾಯ ಸಿಗೋದು ಕಾನೂನಿಂದಾನೇ ಸಿಗ್ಬೇಕಲ್ವ? ಅದಕ್ಕೆ ಏನೇನ್ ಮಾಡ್ಬೇಕು ಸರ್ಕಾರ ಮಾಡ್ತಾ ಇದೆ. ಈಗ ಯಾರೇ ಇರ್ಬೋದು, ಇಮಿಡಿಯೇಟ್ ಆಗಿ ಏನೇನ್ ಕ್ರಮಗಳು ತಗೋಬೇಕು ತಗೋತೀವಿ. ಈಗ ಕ್ವೈಟ್ ನ್ಯಾಚುರಲಿ ನೋಡಿ, ಒಂದು ಫ್ಯಾಮಿಲಿನಲ್ಲಿ ಇಂಥ ಒಂದು ಘಟನೆ ನಡೆದಾಗ ಸಹಜವಾಗಿ ಭಾವುಕರಾಗಿ ಏನೋ ಸ್ವಲ್ಪ ಇಮೋಷನಲಿ ಆಗೇ ಆಗ್ತದೆ. ಆದ್ರೆ ಏನಿದೆ, ನಾವು we have to do our duty, ಅದನ್ನ ನಾವು ಮಾಡ್ತೀವಿ. ಪಾಪ ಅನುಭವದ ಕೊರತೆ ಇದೆ. ಅದು ಈಶ್ವರಪ್ಪ ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ ಮೊನ್ನೆ. ಒಂದು ಪ್ರಶ್ನೆಯ ಉತ್ತರ ಇನ್ನೊಂದು ಪ್ರಶ್ನೆ ಆಗಕ್ಕಾಗಲ್ಲ, ಒಂದನೇದು. ಎರಡನೇದು, ಬಹಳ ಸ್ಪಷ್ಟವಾಗಿ ನಾವು ಕೇಳಿರೋದೇನು, ನಿಮ್ಮ ಅಧಿಕೃತ ಅಭ್ಯರ್ಥಿ ಒಬ್ಬ P S I examiner king pin ಮನೆಗೆ ಹೋಗಿ ಅವ್ರ ಬೆಂಬಲ ಕೇಳಿದ್ದಾರೆ ಯಾಕೆ ಅಂತ ಕೇಳಿರೋದು. ನಿಮ್ಮ ಅಭ್ಯರ್ಥಿ ಹೋಗಿ ಯಾರು ಬೇಲ್ನಲ್ಲಿದ್ದಾರೆ ಅವ್ರ ಜೊತೆ ರಾಮನವಮಿಯನ್ನ ಆಚರಣೆ ಮಾಡಿದ್ದಾರೆ ಯಾಕೆ ಅಂತ ಕೇಳಿ, ಅದಕ್ಕೆ ಅವ್ರ ಕಾರ್ಯಕರ್ತರ ರಕ್ಷಣೆ, ಅವ್ರವ್ರ ಕಾರ್ಯಕರ್ತರು ಹೊಡೆದಾಡ್ಕೊಂಡ್ರೆ ನಾನೇನ್ ಮಾಡ್ಬೇಕು?
ಅಲ್ಲ, ಉತ್ತರ ಕೊಡ್ತಾ ಇಲ್ಲ ಬದಲ ಕಿಂಗ್ ಪಿನ್ ಮಂತ್ರಿ ನಿಮ್ಮನ್ನೇ ಕರೀತಾ ಇದಾರೆ ಅವರು.
ಆ ಇಲ್ಲ, ನಾವು ಅದಕ್ಕೆ ಹೇಳ್ತಾ ಕಿಂಗ್ ಪಿನ್ ಅಂದ್ರೆ ಮತ್ತೆ ಅವ್ರೇನ್ ಮಾಡ್ತಾ ಇದ್ರು? ನಾಲ್ಕು ವರ್ಷ ಅವ್ರ ಸರ್ಕಾರ ಇತ್ತಲ್ಲ, ಯಾಕೆ ನಂಗೆ ಜೈಲಿಗೆ ಹಾಕಿಲ್ಲ? ಮೂರ್ ಸರಿ ನೋಟಿಸ್ ಕೊಟ್ರಲ್ಲ, ಅವಾಗ ಏನ್ ಮಾಡ್ತಾ ಇದ್ರು? ಇವ್ರದೇ ಸರ್ಕಾರ ಇತ್ತಲ್ರಿ, ಇವ್ರದೇ ಹೋಮ್ ಮಿನಿಸ್ಟರ್ ಹೋಗ್ಬಿಟ್ಟು ಅವ್ರ ಮನೆಗೆ ದ್ರಾಕ್ಷಿ ಗೋಡಂಬಿ ತಿಂದ್ ಬಂದವರು, ಅವಾಗ ಯಾಕೆ ಮಾಡಿಲ್ಲ ನನಗೆ? ಮಾಲಿಕ್ ಅವರು ಮುಂಚೆ ಕೂಡ ನಮ್ಮ ಪಕ್ಷದಲ್ಲಿ ಕಾರಣಾಂತರದಿಂದ ಬಿಟ್ಟು ಹೋಗಿದ್ರು. ಆದ್ರೆ ಅವ್ರ ನನ್ನ ಹೇಳಿಕೆಗಿಂತ ಅವ್ರ ಹೇಳಿಕೆ ಮಹತ್ವ ಇದೆ. ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಬಿಜೆಪಿ ಅವರು ಬರೀ ಸಮಾಜ ಅಲ್ಲ, ಕುಟುಂಬ ಕೂಡ ಒಡೆದಾರೆ, ಒಡೆಯಕ್ಕೆ ರೆಡಿಯಾಗಿದ್ದಾರೆ ಒಂದು ಚುನಾವಣೆ ಗೆಲ್ಲಿ. ನೋಡ್ತಿರಲ್ಲ, ಉಮೇಶ್ ಜಾಧವ್ ಅವರು ಯಾವಾಗ ಮಾಲೀಕ ಬೇಕಾಗಿತ್ತು ಅವಾಗ ಹೋಗಿ ಮಾಲೀಕ ಅವ್ರು ಖಾಲಿ ಇಲ್ಲ, ಯಾವಾಗ ಆರ್ ಡಿ ಪಾಟೀಲ್ ಬೇಕಾಗಿತ್ತು ಅವಾಗ ಅವ್ರ ಮನೇಲಿ ಖಾಲಿ ಇಲ್ಲ. ಸೊ ಇವರಿಗೆ ಬಿಜೆಪಿ ಅವರಿಗೆ ಈ ತತ್ವ ಸಿದ್ಧಾಂತ ಅಥವಾ ಒಂದು ಏನು ಮೊರಾಲಿಟಿ ಅಂತ ನಾವೇನ್ ಹೇಳ್ತೀವಿ, ನೈತಿಕತೆ ಅಂತ ಹೇಳ್ತೀವಿ, ಅದೇನೂ ಇಲ್ಲ. ಚುನಾವಣೆ ಗೆಲ್ಲಿಕ್ಕೆ ಏನಾದ್ರೂ ಮಾಡ್ಲಿಕ್ಕೆ ರೆಡಿ ಇದ್ದಾರೆ. ನಾವು ಮೋದಿ ಅವರಿಗೆ ಸ್ವಾಗತ ಮಾಡಿದೀವಿ, ಹಿಂದೂ ಮಾಡಿದ ಹಿಂದೂ ಮಾಡಿದೀವಿ, ಹಿಂದೂ ಮಾಡ್ತಾ ಇದೀವಿ, ಮುಂದೂ ಮಾಡ್ತೀವಿ. ಅವರು ನಮ್ಮ ದೇಶದ ಸದ್ಯಕ್ಕೆ ನಮ್ಮ ದೇಶದ ಪ್ರಧಾನಮಂತ್ರಿ, ಬಿಜೆಪಿದ ವರಿಷ್ಠ ನಾಯಕರು. ನಾವು ಕೇಳ್ತಾ ಇರೋದು ಬಹಳ ಸರಳ ಪ್ರಶ್ನೆಗಳಷ್ಟೇ. ನೀವು ನೋಡಿದೀರ, ನಮ್ಗೆ ಕೊಟ್ಟಿರೋದೇನು ಚೊಂಬು, ಏನಕ್ಕೆ ನಮ್ಗೆ ಚೊಂಬು ಕೊಟ್ಟಿದ್ದೀರಾ ಅಂತ ಕೇಳ್ತಾ ಇರೋದು. ನಮ್ಗೆ ಏನು ಈ ಡೆವಲ್ಯೂಷನ್ ಆಫ್ ಟ್ಯಾಕ್ಸಸ್ ನಲ್ಲಿ ಅದ್ರಲ್ಲಿ ಅನ್ಯಾಯ ಆಗ್ತಾ ಇದೆ. ನಿಮ್ಮ ಬರ ನಿರ್ವಹಣೆನಲ್ಲಿ ಏನ್ ನಮ್ಗೆ ದುಡ್ಡು ಬೇಕು ಬರ್ಬೇಕಾಗಿತ್ತು ಅದ್ರಲ್ಲಿ ಅನ್ಯಾಯ ಆಗ್ತಾ ಇದೆ. ನಮ್ಗೇನು ನೂರ ದಿನದಿಂದ ನೂರೈವತ್ತು ದಿನ ಮಾಡ್ಬೇಕಾಗಿತ್ತು, ಅದ್ರಲ್ಲೂ ಅದಕ್ಕೂ ಕೂಡ ನಮ್ಗೆ ಅನುವು ಮಾಡ್ಕೊಟ್ಟಿಲ್ಲ. ಹೀಗೆ ಕರ್ನಾಟಕ ರಾಜ್ಯಕ್ಕೆ ಪದೇ ಪದೇ ಇರಿಗೇಷನ್ ಪ್ರಾಜೆಕ್ಟ್ಸ್ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಪ್ರಾಜೆಕ್ಟ್ಸ್ ಇರ್ಬೋದು, ಎದ್ರಲ್ಲ ಎಲ್ಲದರಲ್ಲೂ ಅನ್ಯಾಯ ಮಾಡ್ತಾ ಇದಾರಲ್ಲ. ನಾವು ಬಹಳ ಸರಳವಾದಂತ ನಾ ಒಂದು ಎಂಟತ್ತು ಪ್ರಶ್ನೆಗಳನ್ನ ಕೇಳಿದ್ದಾರೆ, ಬಂದಲ್ಲಿ ಉತ್ತರ ಕೊಡ್ಲಿ ಕನ್ನಡಿಗರಿಗೆ. ಹೋದ್ ಬಾರಿನೂ ಬಂದು ಕೈ ಬೀಸ್ಕೊಂಡು ಹೋದ್ರಲ್ಲ, ಆಯಾರಾಮ್ ದಯಾರಾಮ್ ಅಂತ ಅಂದ್ರೆ ಆಗೋದಿಲ್ಲ ಅಲ್ಲ.
Bhaijaan.
Correct ಆಗಿ ನಿರ್ದಿಷ್ಟವಾಗಿ ನಾನು ಹಿಂಗ್ ಮಾಡಿದೀನಿ, ಹಿಂಗ್ ಮಾಡ್ತೀನಿ ಅಂತ ಹೇಳ್ಬೇಕಲ್ಲ. ನಾವು ಪ್ರಶ್ನೆ ಕೇಳೋದು ತಪ್ಪಾಗ್ಬಿಟ್ಟಿದೆ ಈಗ. ಎ ಬಿ ವಿ ಪಿ ಅವ್ರು ಇರ್ಬೋದು, ಆರ್ ಎಸ್ ಎಸ್ ಅವ್ರು ಇರ್ಬೋದು, ಬೇರೆ ಸಂಘಟನೆ ಇರ್ಬೋದು, ಯಾವಾಗ್ಲೂ ಕೂಡ ಇದು ಮಾಡಿ ರೂಢಿ ಇಲ್ಲ. ಎಲ್ಲೆಲ್ಲಿ ಅವರು ರಾಜಕೀಯ ಲಾಭ ಪಡಿಲಿಕ್ಕಾಗ್ತದೆ ಅವ್ರು ಮಾಡೇ ಮಾಡ್ತಾರೆ. ನಾವು ನಮ್ ಜವಾಬ್ದಾರಿ, ನಾವು ಸರ್ಕಾರದಲ್ಲಿ ಇದ್ವಿ, ನಮ್ ಜವಾಬ್ದಾರಿ ಹೆಚ್ಚಿದೆ, ಅದನ್ನ ನಾವು ನಿರ್ವಹಿಸ್ತೀವಿ.
ಎನ್ ಎಸ್ ಯು ಕೂಡ ಈ ಹೋರಾಟಕ್ಕೆ ಬೆಂಬಲ ಕೊಡಬಹುದಾಗಿತ್ತು, ಯಾಕೆ ಕೊಡ್ಲಿಲ್ಲ?
ನೋಡಿ, ಅದೇ ಹೇಳ್ತಾ ಇರೋದು ನೋಡಿ, ಎನ್ ಎಸ್ ಯು I ಇರ್ಬೋದು, ಯೂತ್ ಕಾಂಗ್ರೆಸ್ ಇರ್ಬೋದು, ಬೇರೆ ಮಹಿಳಾ ಕಾಂಗ್ರೆಸ್ ಇರ್ಬೋದು, ಬೇರೆ ಯಾವುದೇ ಸಂಘಟನೆ ಇರ್ಬೋದು, ಇದಕ್ಕೆ ಖಂಡಿಸಿದೀವಿ, ಘಟನೆ ಖಂಡಿಸಿದೀವಿ.
ಅವ್ರ ತಂದೆ.
ಪಕ್ಷ ಇದರಲ್ಲಿ ಯಾವುದೇ ರಾಜಕೀಯ ಮಾತನಾಡೋದಕ್ಕೆ ಈ entire entire state is with Neha's family. ಅದ್ರ ಬಗ್ಗೆ ಯಾವುದೇ ಎರಡು ಮಾತಿಲ್ಲ. ಯಾರು ಕೊಡ್ಬೇಕು ಅದಕ್ಕೆ ಪರ್ಮಿಷನ್? ಡಬಲ್ ಇಂಜಿನ್ ಸರ್ಕಾರ ಇತ್ತಲ್ಲ, ಯಾಕೆ ಕೊಡ್ಸಿಲ್ಲ? ಯಾವ ಇರಿಗೇಷನ್ ಪ್ರಾಜೆಕ್ಟ್ ನ ಇವರು ಮಾಡಿದ್ದಾರೆ ಹೇಳಿ? ಕೆಲವು ಇರಿಗೇಷನ್ ಪ್ರಾಜೆಕ್ಟ್ ನ ನ್ಯಾಷನಲ್ ಪ್ರಾಜೆಕ್ಟ್ಸ್ ಅಂತ ಘೋಷಣೆ ಮಾಡ್ಬೇಕಾಗಿತ್ತಲ್ಲ, ಏನಾಯ್ತು? ಯಾಕಾಗಿಲ್ಲ? ಡಬಲ್ ಇಂಜಿನ್ ಸರ್ಕಾರದಿಂದ ಸಿಂಗಲ್ ಕೆಲಸ ಹೇಳಿ ಮಾಡಿರೋದು ಇವರು ಇರಿಗೇಷನ್ ಅಲ್ಲಿ ಒಂದು ಮಾಡಿಲ್ಲ. ಮೇಕೆದಾಟಕ್ಕೆ ನಾವು ಹೋರಾಟ ಮಾಡಿದ್ದು ನಿಜ, ಅದಕ್ಕೆ ದುಡ್ಡಿಟ್ಟಿದ್ದು ನಿಜ, ಅದಕ್ಕೆ ನಾವು ಬದ್ರಿದ ಬದ್ಧರಿದ್ದೇವೆ. ಪರ್ಮಿಷನ್ ಯಾರು ಕೊಡ್ಬೇಕು ನಮ್ಗೆ? ಸೆಂಟ್ರಲ್ ಗವರ್ಮೆಂಟ್ ಯಾಕೆ ಕೊಡ್ತಾ ಇಲ್ಲ? ಅವ್ರು ತಾನೇ ರಾಜಕೀಯ ಮಾಡ್ತಾರೆ. ಬಿಜೆಪಿ ನಾಯಕರು ಇಪ್ಪತ್ತೈದು ಇಪ್ಪತ್ತಾರು ಜನ ಇದ್ರಲ್ಲ, ಇನ್ಕ್ಲೂಡಿಂಗ್ ಫೈನಾನ್ಸ್ ಮಿನಿಸ್ಟರ್, ಕರ್ನಾಟಕ ರಾಜ್ಯಕ್ಕೆ ಏನ್ ಕೊಟ್ಟಿದ್ದಾರೆ, ಏನ್ ಮಾಡಿದ್ದಾರೆ? ಬರೀ ಚೊಂಬು ಕೊಡೋದು ಬಿಟ್ರೆ ಬೇರೆ ಏನು ಕೊಟ್ಟಿಲ್ಲ ನಮ್ಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.